ಸರ್, ನಿಮಗೆ ಒಂದು ನಾನು ಹೊಯ್ಸಳ ಅಂತ ಯೂತ್ ಕಾಂಗ್ರೆಸ್ ಅಧ್ಯಕ್ಷ, KR assembly, Mysuru city ಭಾಗದಲ್ಲಿ ಅಸೆಂಬ್ಲಿ ಪ್ರೆಸಿಡೆಂಟ್ ಆಗಿದ್ದೀನಿ. ಮತ್ತು ಇವತ್ತು ನಾವೇನು ಬಂದಿದ್ದೀವಿ ಮೈಸೂರಿಂದ, ಸುಮಾರು ಒಂದು 50 ಜನ ಬಂದಿದ್ದೀವಿ. ಸರ್, ಖಂಡಿತವಾಗ್ಲೂ BJPಯವರು ಗೊತ್ತು, ಮತ್ತು ಕಳ್ಳರಿಗೆ, ಎಲ್ಲ ಕಳ್ಳರಿಗೂ ಗೊತ್ತು, ನಾವು ಕಳ್ತನ, ಅವ್ರು ಕಳ್ತನ ಮಾಡಿದ್ದಾರೆ ಅಂತ ಗೊತ್ತು. ಆ ವಿಚಾರವನ್ನು ಎಲೆಕ್ಷನ್ ಕಮಿಷನ್ನು ತಡೆಗಟ್ತಾರೆ. ಎಲೆಕ್ಷನ್ ಕಮಿಷನ್ ಓಪನ್ ಆಗಿ ಮಾತಾಡ್ತಿಲ್ಲ. ಆ ವಿಚಾರ ಮಾತಾಡೋಕ್ಕೆ ಸೆಂಟ್ರಲಿಂದ ಅವ್ರ ಪ್ರೆಷರ್ ಇರ್ತದೆ, ಅದಕ್ಕೆ ಅವ್ರು ಮಾತಾಡ್ತಿಲ್ಲ. ಖಂಡಿತವಾಗ್ಲೂ ಒಂದು ತನಿಖೆ, ಸಪ್ರೇಟಾಗಿ ಒಂದು ತನಿಖೆ ಮಾಡಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟರೆ ನಿಜವಾಗ್ಲೂ ಮತಕಳ್ಳತನ ಆಗಿದೆ, ಬೆಂಗಳೂರಲ್ಲೇ ಆಗಿದೆ. ಅದು ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಬೆಂಗಳೂರಲ್ಲಿ ಆಗಿರುವಂಥ ಇದು ನಮ್ಮ KPCC ಅಧ್ಯಕ್ಷರು DCC DK Shivakumar ಅವರು ಮತ್ತು DCC ಪ್ರೆಸಿಡೆಂಟ್ಗಳು ಮತ್ತು ನಮ್ಮ MG Manjunath ಅವರು ಎಲ್ಲರೂ ಬಂದು ಅದನ್ನ ಸಾಕ್ಷಿ ಸಮೇತ ಕೊಟ್ಟಿದ್ದಾರೆ. ನಾವು ಮೈಸೂರಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಅದ್ರ ಬಗ್ಗೆನೇ. ಎಲ್ಲ ಮನೆ ಮನೆಗೂ ಹೋಗ್ಬಿಟ್ಟು, ಇಲ್ಲ ಅಂದ್ರೆ ಒಂದು ಮೈಸೂರು KR ಅಸೆಂಬ್ಲಿಲಿ 10,000 ಮತ ಕಳ್ಳತನ ಏನಾಗಿದೆಯೋ ಅದ್ರ ಬಗ್ಗೆ ಸಹಿ ಸಂಗ್ರಹ ಮಾಡಿದ್ದೀವಿ ನಾವು. ವೋಟ್ ಚೋರಿ ಮಾಡ್ಕೊಂಡು ಏನೇನಾಗಿದೆಯೋ ಅದ್ರ ಬಗ್ಗೆ ಸಹಿ ಸಂಗ್ರಹ ಮಾಡಿದ್ವಿ. ಇವತ್ತು ಮೈಸೂರಿಂದ ನಾವು ಬಂದಿದ್ದೀವಿ.
ಸರ್, ನಿನ್ನೆ ನಡೆದಂಥ ಬಿಹಾರದ ಫಲಿತಾಂಶ.
ಎಲೆಕ್ಷನ್ ಬಗ್ಗೆ ಸರ್, ಬಿಹಾರಲ್ಲಿ ಏನು ಎಲೆಕ್ಷನ್ ಮಾಡಿದಾರೋ, ಅದು ವೋಟ್ ಹಾಕಿ ಏನು ಮಾಡಿದಾರೋ, ಅದು ಜನಗಳ ಅಭಿಪ್ರಾಯ, ಅವರ
ಹಲೋ. ಹಾಂ, ಇದನ್ನ ಹೇಳೋಣ, ಫ್ರೀ. ಹಾಂ.
ಎಲ್ಲಿ ಬರಬೇಕು?
ಏನಿದೆಯೋ ನಾವು ಇವಾಗ ಏನು ಎಲೆಕ್ಷನ್ ಆಗಿದೆಯೋ ಅದು ಕಂಡುಹಿಡಿಯೋಕ್ಕೆ ಏನಾದ್ರು ಮೋಸ ಆಗಿದೆಯಾ, ನಿಜವಾಗ್ಲೂ ಮೋಸ ಆಗಿದೆ ತನಿಖೆ ಮಾಡೋಕ್ಕೆ ಸ್ವಲ್ಪ ಸಮಯ ಬೇಕು.
ಹಲೋ,
ಏನಾದ್ರು ನಿಜವಾಗ್ಲೂ ಏನಾದ್ರು ಮೋಸ ಹೋಗಿ ಈಗ ಅಲ್ಲಿ ಓಟ್ ಚೋರಿ ಆಗಿದ್ದರೆ ಅದಕ್ಕೆ ನಾವು ಕೋರ್ಟ್ ಮೂಲಕ ನಾವು ನೋಟಿಸನ್ನು ಕೊಡ್ತಾ ಇದ್ದೀವಿ.
ಎಲ್ಲಿ ಬರಬೇಕು ಅಂದೆ? ಹ್ಞೂ, ಕಳಿಸಿಲ್ಲ, ಕಳಿಸಿಲ್ಲ. ಎಷ್ಟು ಗಂಟೆಗೆ?
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟೆ ಕೊಡ್ತೀವಿ.
ಹಾಂ, ಮಾಡಿ.
ಅದ್ರ ಮುಂದೆ ನಾವು ಇರೋದು.
Okay sir.
ನಮಸ್ಕಾರ, ನನ್ನ ಹೆಸರು ಶಶಾಂಕ್ ಗೌಡ ಅಂತೇಳಿ. ನಾನು ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ನಾವೆಲ್ಲರೂ ಕೂಡ ವರ್ಣ ಕಾನ್ಸ್ಟಿಟ್ಯೂನ್ಸಿಯಿಂದ ನಾವು ಬಂದಿರ್ತಕ್ಕಂಥದ್ದು. ನಮ್ಮ ಜೊತೆ ಇನ್ನ ಅನೇಕ ಯುವಕರು ಇವತ್ತು ನಾವು ಮೈಸೂರು ಭಾಗದಲ್ಲಿ ಹಾಗೂ ರಾಜ್ಯಾದ್ಯಂತ ಇವತ್ತೆಲ್ಲರೂ ಕೂಡ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಬಂದಿದ್ದೀವಿ. ಇವತ್ತು ಬಂದಿರತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಇವತ್ತು ತಮ್ಮೆಲ್ಲರೂ ಕೂಡ ಮಾಧ್ಯಮದವರು ತಮ್ಮೆಲ್ಲರೂ ಕೂಡ ಗೊತ್ತಿರುತ್ತೆ, ಏನು ರಾಜ್ಯಾದ್ಯಂತ ಆಗಿರ್ಬೋದು ರಾಷ್ಟ್ರಾದ್ಯಂತ ಆಗಿರ್ಬೋದು, ಆ ಬಿಜೆಪಿಯ ನೇತೃತ್ವದ ಸರ್ಕಾರ ಏನು ಮೋದಿಯವರ ಸರ್ಕಾರ ಇದೆ, ಆ ಸರ್ಕಾರದ ವತಿಯಿಂದ ಸಂವಿಧಾನಿಕ ಹುದ್ದೆಗಳಾಗಿರ್ತಕ್ಕಂಥ ಯಾವುದು ನಮ್ಮ ಕಮಿಷನ್, ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗದಿಂದ ಏನು ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಒಂದು ಆರೋಪವನ್ನು ವಿತ್ ಡೀಟೇಲ್ಸ್ ನಿಮ್ಮ ಮಾಧ್ಯಮದ ಮೂಲಕವನ್ನೇ ಅವರು ತಗೊಂಬಂದು ಎಲ್ಲರಿಗೂ ಕೂಡ ರಾಜ್ಯದ ರಾಷ್ಟ್ರದ ಜನತೆಗೆ ತಿಳಿಸುವಂಥ ಕೆಲಸ ಮಾಡಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇವರು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನೇ ಹಾಳು ಮಾಡಲಿಕ್ಕೆ ಬಿಜೆಪಿ ಸರ್ಕಾರದವರು ಇವತ್ತು ಹೊರಟಿದ್ದಾರೆ. ತಾವೆಲ್ಲರೂ ಕೂಡ ಹೇಳ್ಬೋದು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ಬೇಕಾದ್ರೆ ನಿಮಗೆ ಮೋಸ ಆಗಿರಲಿಲ್ಲ. ಅವಾಗಲೂ ಕೂಡ ಆಗಿರ್ತಕ್ಕಂಥ ಏನು ನಿಮಗೆ ನಮ್ಮ ಬೆಂಗಳೂರು ಜಿಲ್ಲೆಯ ಕೋಲಾರ ಡಿಸ್ಟಿಕ್ನಲ್ಲಿ ಇರ್ತಕ್ಕಂಥ ಮಾಲೂರು ವಿಧಾನಸಭಾ ಕ್ಷೇತ್ರ ಏನಿತ್ತು, ಆ ಕ್ಷೇತ್ರದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಈಗ ಮತ್ತೆ ಮರು ಮತ ಎಣಿಕೆ ಆಗ್ತದೆ. ಯಾವ ಕಾರಣಕ್ಕೋಸ್ಕರ ಚುನಾವಣೆನ ಮತ್ತೆ ಮರು ಮತ ಎಣಿಕೆ ಮಾಡೋದು? ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆನೇ ಹಾಳು ಮಾಡ್ಲಿಕ್ಕೋಸ್ಕರ ಇವರು ಸಂವಿಧಾನದ ಅಂಗಗಳೇನಿದೆ ಅವ್ರ ಪರವಾಗಿ ನಡ್ಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚುನಾವಣೆ ಆಯೋಗಕ್ಕೆ ನಾವೆಲ್ಲರೂ ಕೂಡ ಮನವಿ ಮಾಡೋದೇನಂದ್ರೆ, ತಾವೆಲ್ಲರೂ ಕೂಡ ಬಾಬಾ ಸಾಹೇಬ್ರ ಆಶೀರ್ವಾದ ಆಶಯ ಏನಿತ್ತು ಅವರ ಆಶೀರ್ವಾದದಂತೆ ತಾವೆಲ್ಲರೂ ಕೂಡ ಮತದಾನ ಮಾಡುವಂಥದ್ದು ನಮ್ಮೆಲ್ಲರೂ ಕೂಡ ಮೂಲಭೂತವಾದಂಥ ಹಕ್ಕಾಗಿದೆ. ಆ ಹಕ್ಕನ್ನ ತಾವೆಲ್ಲರೂ ಕೂಡ ಕಸಿದುಕೊಳ್ಳುವಂಥ ಕೆಲಸ ತಾವ್ಯಾರು ಕೂಡ ಮಾಡಬಾರ್ದು. ಹಾಗೆ ಆದರೆ ಇಡೀ ರಾಷ್ಟ್ರಾದ್ಯಂತ ನಾವೆಲ್ಲರೂ ಕೂಡ ಇವತ್ತು ನೋಡಿರ್ಬೋದು ನೀವು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಫ್ರೀಡಂ ಪಾರ್ಕ್ನ ಮುಂದೆ ನಾವು ದೊಡ್ಡ ಹೋರಾಟವನ್ನು ಮಾಡಿದ್ವಿ. ಈ ಪ್ರತಿಭಟನೆ ಉದ್ದೇಶ ಏನಪ್ಪ ಅಂದರೆ ತಮಗೆಲ್ಲರೂ ಕೂಡ ಗೊತ್ತಿದೆ, ಜನರು ಕೂಡ ಜಾಗೃತಿ ಆಗಬೇಕು, ತಮ್ಮ ತಮ್ಮ ಮನೆಗಳ ಹತ್ರ ಹೋಗಬೇಕು, ತಮ್ಮ ತಮ್ಮ ಬೂತ್ಗಳಲ್ಲಿ ತಮ್ಮ ತಮ್ಮ ಮತಗಳಿದೆಯಾ ಅಥವಾ ನಿಮ್ಮ ಏರಿಯಾದಲ್ಲಿ ಏನಾರ ಮತಗಳು ಮಿಸ್ ಆಗಿದೆಯಾ, ಯಾಕೆ ಮಿಸ್ ಆಯಿತು, ಇವರ ಈ ಥರ ಯಾವುದೇ ಇದ್ರೂ ಕೂಡ ತಾವೆಲ್ಲರೂ ಕೂಡ ಒಂದು ದೂರನ್ನು ಸಲ್ಲಿಸಿ ತಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವವನ್ನು ಗಟ್ಟಿಯಾಗಿಗೊಳಿಸ್ಬೇಕು, ಒಂದು ಉತ್ತಮವಾದ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಬೇಕಾದಂಥ ಕೆಲಸ ಇದೆ ಅಂತ ಪರಿಸ್ಥಿತಿ ಬಂದು, ಹಾಗಾಗಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.
Okay sir.
ಧನ್ಯವಾದಗಳು.
ಬೆಂಗಳೂರು ನಗರದಲ್ಲಿ ಬೃಹತ್ವಾದಂಥ ಪ್ರತಿಭಟನೆ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಉದಯ ಭಾನು ಕಶ್ಯಪ್ಜಿ ಅವರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ್ರಾಗಿರ್ಬೋದು, ಸೇರಿದಂತೆ ಎಲ್ಲ ಉಪಾಧ್ಯಕ್ಷ ಆಗಿರ್ಬೋದು, ರಾಜ್ಯ ಕಮಿಟಿದವರಾಗಿರ್ಬೋದು, ಎಲ್ಲ ಡಿಸ್ಟ್ರಿಕ್ಟ್ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಬೃಹತ್ವಾದಂಥ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕಾರಣ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಎಲೆಕ್ಷನ್ ಕಮಿಷನ್ ಅನ್ನ ದುರ್ಬಳಕೆ ಮಾಡಿಕೊಂಡು ರಾಷ್ಟ್ರದಲ್ಲಿ ಹಲವಾರು ರಾಜ್ಯಗಳಲ್ಲಿ ಮತ ಕಳ್ಳತನ ಮಾಡುವಂತ ಪ್ರಯತ್ನ ಬಿಜೆಪಿ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಾಗಿರ್ಬೋದು, ಹರಿಯಾಣದಲ್ಲಿ, ಇತ್ತೀಚೆಗೆ ಬಿಹಾರದಲ್ಲಿ ಕೂಡ ಈ ಫಾರ್ಮ್ 6 ಮತ್ತು ಫಾರ್ಮ್ 7 ಅನ್ನ ದುರ್ಬಳಕೆ ಮಾಡಿಕೊಂಡು ಹಲವಾರು ಮತದಾರರನ್ನ ಕೊನೆಯ ಕ್ಷಣದಲ್ಲಿ ಅಡಿಷನ್ ಆಗ್ತವೆ. ಮತ್ತೆ ಹಲವಾರು ಮತದಾರರು ಕೂಡ ಇವತ್ತು 65 ಲಕ್ಷ ಬಿಹಾರದಲ್ಲಿ ಡಿಲೀಷನ್ಗಳಾಗಿದ್ದಾವೆ. ಅದಕ್ಕೆ ಪ್ರಮುಖವಾದಂಥ ನಾವು ಪ್ರತಿ ಮತಕ್ಷೇತ್ರದಲ್ಲಿ ಅದನ್ನ ಎಲ್ಲ ಲೆಕ್ಕಾಚಾರ ನೋಡಿದ್ರೆ ಒಂದು ಪ್ರತಿ ಮತಕ್ಷೇತ್ರದಲ್ಲಿ 25ರಿಂದ 30,000 ಮತಗಳು ಇವತ್ತು ಡಿಲೀಷನ್ ಆಗಿದೆ. ಅದಕ್ಕೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಭಾರತ ದೇಶದಲ್ಲಿ ಸಂವಿಧಾನದ ಮುಖಾಂತರ ಎಲ್ಲಿ ಪ್ರತಿಯೊಬ್ಬರಿಗೂ ಇವತ್ತು ಯಾವ್ದಾದ್ರು ಒಂದು ಅಮೂಲ್ಯವಾದಂಥ ಹಕ್ಕು ಸಿಕ್ಕಿದೆ ಅಂದ್ರೆ ಅದು ಮತದಾನ ಹಕ್ಕು. ಪ್ರತಿಯೊಬ್ಬರು ಯಾರು ಕೂಡ ಈ ಮತದಾನದ ಹಕ್ಕಿನಿಂದ ವಂಚಿತರಾಗಬಾರ್ದು, ಎಲ್ಲರೂ ಕೂಡ ಆ ಹಕ್ಕನ್ನ ಸಿಗಬೇಕು. ಆದರೆ ನಾವು ನೋಡುವಂತ ಈ ವ್ಯವಸ್ಥೆಯಲ್ಲಿ ಹಲವಾರು ಜನರಿಂದ ಈ ಮತದಾನ ಕಸ್ಕೊಳ್ಳುವಂತ ಒಂದು ಪ್ರಯತ್ನ ಏನು ನಡೀತದೆ, ಅದನ್ನ ಖಂಡಿಸಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತದೆ. ಮತ್ತು ಹಲವಾರು ರೀತಿಯಿಂದ ಮತಕಳ್ಳತನ ನಡೀತದೆ. ಹಲವಾರು ಇನ್ವ್ಯಾಲಿಡ್ ಫೋಟೋಗಳಿದಾವೆ, ಇನ್ವ್ಯಾಲಿಡ್ ಅಡ್ರೆಸ್ಗಳಿದಾವೆ. ಒಂದೇ ಮನೆ ಅಡ್ರೆಸ್ ತೋರಿಸಿ 50 ಅಥವಾ 60 ಬಲ್ಕ್ ಫೋಟೋಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಅಡಿಷನ್ ಅಂತೂ ಡಿಲಿಷನ್ ಅದನ್ನು ಕೂಡ ಮಾಡ್ತದೆ. ಬೇರೆ ಫೋಟೋಗಳಿರ್ತವೆ, ಆದ್ರೆ ಏಜ್ ಡಿಫ್ರೆನ್ಸ್ ನೋಡಿದ್ರೆ ಆ ಸರಿಯಾದ ಮ್ಯಾಚ್ ಆಗಲ್ಲ. ಅದಕ್ಕಿಂತ ಬೇರೆ ಬೇರೆ ರೀತಿಯಿಂದ ಮತ ಕಳ್ಳತನ ಮಾಡುವಂತ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಎಲೆಕ್ಷನ್ ಕಮಿಷನ್ ಕೂಡ ಅದರ ಜವಾಬ್ದಾರಿ ಏನಂದ್ರೆ ಒಂದು ದೇಶದಲ್ಲಿ ಒಂದು ಪಾರದರ್ಶಕವಾಗಿ ಚುನಾವಣೆಯನ್ನ ಮಾಡಬೇಕು, ಎಲ್ಲರಿಗೂ ಮತದಾನ ಹಕ್ಕು ಸಿಗಬೇಕು ಅಂತ ಒಂದು ಧ್ಯೇಯ ಆಗಿರ್ಬೇಕು. ಆದ್ರೆ ಇವತ್ತು ಯಾವುದೇ ರೀತಿಯಂತ ಅಂತ ವ್ಯವಸ್ಥೆ ನಾವು ನೋಡ್ತಾ ಇಲ್ಲ. ಅದಕ್ಕೆ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡೋ ಮೂಲಕ ಅವರು ದೇಶದ ಜನರ ಮುಂದೆ ಈ ಏನ ವ್ಯವಸ್ಥೆ ನಡೀತದೆ ಅದನ್ನ ಜನರ ಮುಂದೆ ಇಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅದನ್ನ ನೋಡಿ ಇವತ್ತು ನಾವೆಲ್ಲ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಓಕೆ ಸರ್, ಬೃಹತ್ ಪ್ರತಿಭಟನೆ ಮತಗಳ್ಳತನದ ವಿರುದ್ಧ ಏನು ಹೇಳ್ತೀರಾ ಸರ್?
ಯುವ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ಇವತ್ತಿನ ದಿನ ಫ್ರೀಡಂ ಪಾರ್ಕ್ನಲ್ಲಿ ಮತಗಳ್ಳತನದ ವಿರುದ್ಧ ಬೃಹತ್ವಾದಂಥ ಒಂದು ಪ್ರತಿಭಟನೆ ರ್ಯಾಲಿಯನ್ನ ನಾವಿವತ್ತು ಆಯೋಜಿಸಿದ್ದೇವೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಸುಮಾರು 6 ತಿಂಗಳ ಹಿಂದೆ ನಂತರ ಈ ಮತಗಳ್ಳತನದ ಸಬ್ಜೆಕ್ಟ್ ಬಗ್ಗೆ ವಿಶೇಷವಾಗಿ ವಿಶ್ಲೇಷಣೆ ಮಾಡುವ ಮುಖಾಂತರ ನಾವು ಯುವ ಕಾಂಗ್ರೆಸ್ದವ್ರು ಇರ್ಬೋದು, ಮೇನ್ ಕಾಂಗ್ರೆಸ್ದವ್ರು ಇರ್ಬೋದು, ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಯಾವ ರೀತಿ ಮತಗಳ್ಳತನದ ಈ ಸ್ಟ್ರಕ್ಚರ್ ಏನೈತಿ, ಇದನ್ನು ನಾವು ಎಲ್ಲ ರೀತಿಯ ವಿಶ್ಲೇಷಣೆ ಮಾಡುವ ಮುಖಾಂತರ ಜನರ ಮುಂದೆ ಇಸಿಗೆ ಎಲೆಕ್ಷನ್ ಕಮಿಷನ್ದವರು ಯಾವ ರೀತಿ ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರೆ, ವಿಶೇಷವಾಗಿ ಪ್ರಜಾಪ್ರಭುತ್ವದ ಕಗ್ಗೊಲೆ, ಹಗಲೊತ್ತು ನಡೆಯುವಂಥ ಕೊಲೆ ಯಾವ ರೀತಿ ಆಗ್ತಾ ಇದೆ, ಇದನ್ನು ನಾವು ವಿಶ್ಲೇಷಣೆ ಮಾಡೋಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತಾ ಇದ್ದೇವೆ. ಬಿಹಾರಿನ ಚುನಾವಣೆಯ ಫಲಿತಾಂಶದ ಬಗ್ಗೆ ಎಲ್ಲರೂ ಬಟ್ಟೆತ್ತಿ ನೋಡುವ ಥರ ಆ ಫಲಿತಾಂಶವನ್ನು ನಾವು ನೀವೆಲ್ಲರೂ ಸಾಕ್ಷಿ ಇದ್ದೀವಿ. ಇಷ್ಟ ನೀವು ವಿಮರ್ಶೆ ಮಾಡ್ಕೊರಿ. 100 ಸೀಟು ಒಂದು ಪಕ್ಷಕ್ಕೆ ಕೊಡ್ತಾರ, 90 ಸೀಟ್ ಆ ಪಾರ್ಟಿದವ್ರು ಗೆದ್ದು ಬಿಡ್ತಾರೆ. ಅಂದ್ರೆ 90% ಸ್ಟ್ರೈಕ್ ರೇಟ್ ಇದು after 20 years of anti incumbency. ಇದ್ರ ಬಗ್ಗೆ ಜನರು ಪ್ರಶ್ನೆ ಎತ್ತಬೇಕಾಕೈತಿ. ಇವತ್ತಿನ ದಿನ ಈ ಪ್ರಜಾಪ್ರಭುತ್ವವನ್ನು ಉಳಿವಿಗಾಗಿ ನಾವೆಲ್ಲರೂ ಯುವ ನಾಯಕರು, ಯುವ ಮಿತ್ರರು, ಯುವ ಸಂಘಟಕರು ಒಗ್ಗಟ್ಟಿನ ಆ ಧ್ವನಿಯನ್ನು ಪ್ರದರ್ಶನ ಮಾಡುವ ಮುಖಾಂತರ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ.
Okay sir, thank you.